ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಕರಾಕ್ಷನ ಯುದ್ಧ ಎಂಬ 78ನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಕುಂಭಕರ್ಣನ ಮಕ್ಕಳಾದ ಕುಂಭ ನಿಕುಂಭರು ಸಮರದಲ್ಲಿ ಲೋಕಾಂತರವನ್ನೈದಿದರೆಂಬ ವೃತ್ತಾಂತವನ್ನು ಕೇಳಿ ರಾವಣನು ಕೋಪದಿಂದ ಉರಿದೆದ್ದನು. ಅವನು ಕೋಪ ಶೋಕಗಳಿಂದ ದಿಕ್ಕು ತೋರದವನಾಗಿ ಕರನ ಮಗನಾದ ಮಕರಾಕ್ಷನನ್ನು ಕರೆದು, ಎಲೈ ಮಗನೇ ಮಕರಾಕ್ಷ, ನೀನು ನಿನ್ನ ಬಲವನ್ನು ಕೂಡಿಕೊಂಡು ಹೋಗಿ ಸುಗ್ರೀವಾಂಗದ ಸಹಿತವಾದ ರಾಮಲಕ್ಷ್ಮಣರನ್ನು ಜಯಿಸಿ ಬಾ ಎಂದು ಆಜ್ಞಾಪಿಸಿದನು. ಮಕರಾಕ್ಷನು ರಾವಣನ ಆಜ್ಞೆಯನ್ನು ಶಿರಸಾವಹಿಸಿ ಆತನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅನುಮತಿಯನ್ನು ಪಡೆದು ತನ್ನ ಸೇನಾಪತಿಯನ್ನು ಕರೆದು ಅತಿ ಶೀಘ್ರವಾಗಿ ರಥವನ್ನು ಸಿದ್ಧಪಡಿಸಿಕೊಂಡು ಸೈನ್ಯ ಸಮೇತವಾಗಿ ಬರಬೇಕೆಂದು ಆಜ್ಞಾಪಿಸಿದನು. ಆತನು ರಥವನ್ನು ಸಿದ್ಧಪಡಿಸಿಕೊಂಡು ತನ್ನ ಸೇನೆಯನ್ನು ಕರೆದುಕೊಂಡು ಬಂದು ಹೇಳಲು ಮಕರಾಕ್ಷನು ಹರ್ಷದಿಂದ ರಥಕ್ಕೆ ಪ್ರದಕ್ಷಿಣೆ ಮಾಡಿ ರಥವನ್ನೇರಿ ಸಾರಥಿಯನ್ನು ಸಮರಭೂಮಿಗೆ ರಥವನ್ನು ನಡೆಯಿಸಲು ಆಜ್ಞಾಪಿಸಿ ತನ್ನ ಬಲವನ್ನು ಕರೆದು, ಎಲೈ ಭಟರುಗಳಿರ, ನೀವೆಲ್ಲರೂ ಕಪಿಸೇನೆಯ ಮೇಲೆ ಬಿದ್ದು ಯುದ್ಧವನ್ನು ಮಾಡಿರಿ. ನಾನು ರಾವಣೇಶ್ವರನು ಆಜ್ಞಾಪಿಸಿದ ರೀತಿಯಲ್ಲಿ ರಾಮ ಲಕ್ಷ್ಮಣರೊಡನೆ ಯುದ್ಧವನ್ನು ಮಾಡಿ ಅವರನ್ನು ಸುಗ್ರೀವಾಂಗದರನ್ನು ಸಂಹರಿಸಿ ತ್ರಿಶೂಲದಿಂದ ಸಮಸ್ತ ವಾನರ ಸೇನೆಯನ್ನು ಕೊಲ್ಲುತ್ತೇನೆ ಎಂದು ತಿಳಿಸಿದನು. ಆ ರಾಕ್ಷಸರು ತಮ್ಮ ಆಯುಧಗಳನ್ನು ತೆಗೆದುಕೊಂಡು ಕಾಮರೂಪಿಗಳಾಗಿ ಮದ್ದಾನೆಗಳಂತೆ ಬೊಬ್ಬಿಟ್ಟು ಕೂಗುತ್ತಾ ಸಮಸ್ತ ಭೂಮಂಡಲವನ್ನು ನಡುಗಿಸುತ್ತಾ ಶಂಖ, ಭೇರಿ, ನಿಸ್ಸಾಳ ಮೊದಲಾದ ವಾದ್ಯಗಳನ್ನು ಬಾರಿಸುತ್ತಾ ಹೊರಟರು. ಆಗ ಮಕರಾಕ್ಷನ ಸಾರಥಿಯ ಕೈಯಿಂದ ಚಾಟಿಯು ಅಕಸ್ಮಾತ್ ಕೆಳಗೆ ಬಿದ್ದಿತು. ಧ್ವಜವು ಉರುಳಿತು. ಕುದುರೆಗಳು ಕಣ್ಣೀರು ಸುರಿಸಿದವು. ಗಾಳಿಯು ಎದುರಾಗಿ ಬೀಸಿತು. ಹೀಗೆ ದುರ್ನಿಮಿತ್ತಗಳಾದರೂ ರಾಕ್ಷಸರು ಅವನ್ನು ಲೆಕ್ಕಿಸದೆ ರಣರಂಗಕ್ಕೆ ನಡೆದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.